ರಾಜ್ಯಾದ್ಯಂತ ಮಹಾಶಿವರಾತ್ರಿ ಸಂಭ್ರಮ ಮನೆ ಮಾಡಿದೆ. ಅಂತೆಯೇ ಹಾಸನ ನಗರದ ಶಿವನ ದೇವಾಲಯಗಳು ಸೇರಿದಂತೆ ವಿವಿಧ ದೇವಾಲಯಗಳಿಗೆ ನಸುಕಿನಿಂದಲೇ ಮಹಿಳೆಯರು, ಮಕ್ಕಳು, ವೃದ್ಧರು ಸೇರಿದಂತೆ ಕುಟುಂಬ ಸಮೇತರಾಗಿ ತೆರಳಿ ಶಿವನ ದರ್ಶನ ಪಡೆದು ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆಯುತ್ತಿದ್ದಾರೆ. ಉಪವಾಸ ಆಚರಣೆಯಲ್ಲಿ ತೊಡಗಿದ ಜನರು ಬೆಳಿಗ್ಗೆಯಿಂದಲೇ ಬುಸ್ತಿನಹಳ್ಳಿ ಬ್ರಹ್ಮಲಿಂಗೇಶ್ವರ ದೇವಾಲಯ, ಆಡುವಳ್ಳಿ ಶ್ರೀ ಮಲ್ಲೇಶ್ವರ ಸ್ವಾಮಿ ದೇವಾಲಯ, ದೊಡ್ಡಬಸ್ತಿ ರಸ್ತೆಯ ವಿರೂಪಾಕ್ಷ ದೇವಾಲಯ, ಕಸ್ತೂರ್ಬಾ ರಸ್ತೆಯ ಮಲ್ಲೇಶ್ವರ ದೇವಾಲಯ ಹಾಗೂ ಇತರ ದೇವಾಲಯಗಳಿಗೆ ತೆರಳಿ ದರ್ಶನ ಪಡೆದು ಪೂಜೆ ಸಲ್ಲಿಸುತ್ತಿದ್ದಾರೆ. ಬೆಳಗ್ಗೆಯಿಂದಲೇ ವಿಶೇಷ ಪೂಜೆ, ಅಭಿಷೇಕ, ಅರ್ಚನೆಗಳು ನಡೆಯುತ್ತಿವೆ. ಮುಂಜಾನೆಯಿಂದಲೇ ನೂರಾರು ಸಂಖ್ಯೆಯಲ್ಲಿ ಭಕ್ತರು ದೇವಾಲಯಗಳಿಗೆ ಆಗಮಿಸಿ ಶಿವನಿಗೆ ವಿಶೇಷ ಪೂಜೆ, ಪ್ರಾರ್ಥನೆ, ನೈವೇದ್ಯ, ಅಭಿಷೇಕ ನೆರವೇರಿಸಿ ದರ್ಶನ ಪಡೆಯುತ್ತಿದ್ದಾರೆ.
ಇದು ಒಂಬೈನೂರ ಹದಿಮೂರನೇ ಇಸ್ವಿಲಿ ಸ್ಥಾಪನೆ ಆದಂತಹ ಒಂದು ಸಾವಿರದ ನೂರ ಏಳು ವರ್ಷ ಹಿಂದೆ ನಿರ್ಮಾಣವಾದಂತಹ ಶಿಲಾಮಯ ದೇವಸ್ಥಾನ. ಶ್ರೀ ವಿರೂಪಾಕ್ಷೇಶ್ವರ ಇಲ್ಲಿ ಮೂಲದೇವರು. ಇಲ್ಲಿ ಪ್ರಸನ್ನ ಪಾರ್ವತಿ ಅಮ್ಮನವರು, ಶಂಕರಾಚಾರ್ಯರು, ಮೂಲದೇವರು ವಿರೂಪಾಕ್ಷ ದೇವರು ವಿರಾಜಮಾನರಾಗಿದ್ದಾರೆ. ಇವತ್ತು ಮಹಾಶಿವರಾತ್ರಿ ಪವಿತ್ರ ದಿನ. ಇವತ್ತು ಬೆಳಗ್ಗೆ ಐದು ಗಂಟೆಯಿಂದ ಏಳು ಗಂಟೆ ತನಕ ವಿಶೇಷ ಏಕಾಂತ ಸೇವೆ, ರುದ್ರಾಭಿಷೇಕ, ಬಿಲ್ವಾರ್ಚನೆ, ಜಲಾಭಿಷೇಕ, ಪಂಚಾಮೃತಾಭಿಷೇಕ ಇಷ್ಟು ಆಗಿದೆ. ಇವತ್ತು ಮಹಾಶಿವರಾತ್ರಿ ಪ್ರಯುಕ್ತ ಸಂಜೆ ಆರೂವರೆ ಪ್ರಥಮ ಜಾವದ ಪೂಜೆ, ಒಂಬತ್ತುವರೆ ರಾತ್ರಿಗೆ ಎರಡನೇ ಜಾವದ ಪೂಜೆ, ಹನ್ನೆರಡುವರೆಗೆ ಮೂರನೇ ಜಾವದ ಪೂಜೆ, ಬೆಳಗಿನ ಜಾವ ಮೂರುವರೆಗೆ ಸ್ವರ್ಣವಲ್ಲಿ ಮಠದ ಶಿಷ್ಯರಿಂದ ನಾಲ್ಕನೇ ಜಾವದ ವಿಶೇಷ ಪೂಜೆ ಮತ್ತು ಬೆಳಕರಿದ ಮೇಲೆ ಅಂದರೆ ಸೂರ್ಯೋದಯ ಆದಮೇಲೆ ಈಶ್ವರ ದೇವರಿಗೆ ತುಪ್ಪದ ಅಭಿಷೇಕ ಎಲ್ಲ ನಡೆಯುತ್ತೆ. ಅದಾದ ನಂತರ ಅನ್ನದಾನಗಳು ಎಲ್ಲ ನಾಳೆ ನಡೆಯುತ್ತೆ. ಇದೆಲ್ಲ ವಿಶೇಷ ಪೂಜೆಗಳು ಇವತ್ತು ನಡೆಯುವಂಥದ್ದು. ಎಲ್ಲರೂ ಭಕ್ತಿ.